ಎಲ್ಲ ಹಲಸಿನಕಾಯಿನ ನೋಡಿ ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ ಫಸ್ಟಿಗೆ, ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಅದ್ಭುತವಾಗಿ ಮುದ್ದೆ ಮತ್ತು ಹಲಸಿನಕಾಯಿ ಸಾರು ರಾಜ್ಮಾ ಕಾಳು ಹಾಕಿ ರೆಡಿಯಾಗಿದೆ. ತುಂಬಾ ಅದ್ಭುತವಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿವತ್ತು ಹಲಸಿನಕಾಯಿ ಸಾರು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ರಾಜ್ಮಾ ಕಾಳನ್ನು ತಗೊಂಡಿದ್ದೀನಿ. ಅದನ್ನು ಎರಡು ವಿಷಯಲ್ಲೂ ಮಾಡ್ಕೊಳ್ಳೋಣ. ಈ ಥರ ರೆಡ್ ಕಲರ್ ರಾಜ್ಮಾ ಆದರೆ ತುಂಬಾ ಚೆನ್ನಾಗಾಗುತ್ತೆ. ಒಂದು ನೈಟ್ ಮಾಡ್ಕೊಳ್ಳೋದಾದರೆ ಬೆಳಿಗ್ಗೆ ನೆನೆ ಹಾಕಿ, ಬೆಳಿಗ್ಗೆ ಮಾಡೋದಾದರೆ ನೈಟ್ ನೆನೆ ಹಾಕ್ಕೊಂಡ್ರೆ ಆಯಿತು. ನೀಟಾಗಿ ಒಂದೆರಡು ಬಾರಿ ವಾಶ್ ಮಾಡಿಕೊಂಡು ಆಮೇಲಿಂದ ಒಂದು ಎರಡು ವಿಷಲ್ ತಗೊಂಡು ಆಮೇಲೆ ಹಲಸಿನಕಾಯಿ ಜೊತೆ ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗಾಗುತ್ತೆ. ಎಳೆ ಕಾಳಾದರೆ ಈಗ ನಾವು ಗಿಡದಲ್ಲೆಲ್ಲ ನೆಟ್ಟು ಎಳೆತಾಗಿರುತ್ತಲ್ಲ, ಅದಾದರೆ ಒಂದು ವಿಷಿಲೆಲ್ಲ ಸಾಕಾಗುತ್ತೆ. ಹಲಸಿನಕಾಯಿ ಜೊತೆಯಲ್ಲೇ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈ ಥರ ಯಾವ ಕಾಳಾದರೂ ಆಗುತ್ತೆ, ಚೆನ್ನಾಗಾಗುತ್ತೆ. ಆದರೆ ರಾಜ್ಮಾ ತುಂಬಾ ಚೆನ್ನಾಗಾಗುತ್ತೆ. ಕಾಳು ಮೊಳಕೆ ಬರೆಸಿ ಕೂಡ ಹಾಕೊಳ್ಬೋದು. ಹಲವಾರು ಬಗೆಯಲ್ಲಿ ಈ ಹಲಸಿನಕಾಯಿ ಸಾರನ್ನು ಮಾಡ್ಕೊಳ್ತೀವಿ. ಪಲ್ಯ ಕೂಡ ಮಾಡ್ಕೊಳ್ಬೋದು, ಬೇಯಿಸಿ ಕಾಳುಗಳೆಲ್ಲ ಸೇರಿಸಿ ಬೇಯಿಸಿ ಪಲ್ಯ ಮಾಡ್ಬೋದು, ಅಥವಾ ತೆಂಗಿನಕಾಯಿ ಹಾಕಿ ಸಾಂಬಾರು ಕೂಡ ಮಾಡ್ಬೋದು. ನಾನಿವತ್ತು ತೆಂಗಿನಕಾಯಿ ಹಾಕಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಕಾಳು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಎರಡು ವಿಷಲ್ ತಗೊಳ್ಳೋಣ. ನಾವು ಹಲಸಿನಕಾಯಿನ ಕಟ್ ಮಾಡಿ ಆಗೋಷ್ಟರಲ್ಲಿ ವಿಷಲ್ ಆಗುತ್ತೆ. ಈ ರೀತಿಯ ಎಳೆತಾದ ಹಲಸಿನಕಾಯಿ ತಗೊಳ್ಬೇಕು. ಬಲ್ತಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಕಬಾಬೆಲ್ಲ ಮಾಡ್ಕೊಳ್ಳೋಕ್ಕೆ ಬಲ್ತಿದ ಕಾಯಿ ಚೆನ್ನಾಗಾಗುತ್ತೆ. ಈ ರೀತಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಳೆದದನ್ನೇ ತಗೊಳ್ಳಿ. ಕೈಗೆ ಸ್ವಲ್ಪ ತೆಂಗಿನೆಣ್ಣೆ ಹಚ್ಕೊಳ್ಳೋಣ. ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ಇದರ ಮೇಲ್ಗಡೆ ಸಿಪ್ಪೆನೆಲ್ಲ ನೀಟಾಗಿ ತಗೊಳ್ಬೇಕು. ನೀರೊಳಗಡೆ ಹಾಕ್ಕೊಳ್ಬೇಕು, ಯಾಕೆ ಅಂತ ಹೇಳಿದರೆ ಹಾಗೆ ಹಾಕ್ಕೊಂಡ್ರೆ ಕಪ್ಪಾಗೋಗುತ್ತೆ. ಈ ರೀತಿಯಲ್ಲಿ ಎಲ್ಲವನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಹಲಸಿನಕಾಯಿನ ನೋಡಿ ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ ಫಸ್ಟಿಗೆ, ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ರಾಜ್ಮಾ ಕಾಳು ಬೇಯಿಸ್ಕೊಂಡ ಕುಕ್ಕರಿಗೇನೆ ಹಲಸಿನಕಾಯಿ ಪೀಸಸನ್ನು ಸೇರಿಸ್ಕೊಳ್ಳೋಣ.
ಮತ್ತು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಚೆಂದ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ವಿಷಲ್ ತಗೊಳ್ಳೋಣ. ಹಲಸಿನಕಾಯಿ ಸಾರಿಗೆ ಮಸಾಲೆ ರುಬ್ಕೊಳ್ಳೋಣ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ, ಎರಡು ಟೊಮೆಟೊ ಹಾಕೊಳ್ತಾ ಇದ್ದೀನಿ, ಅರ್ಧ ಕಾಯಿ ಹೋಳಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕೊತ್ತಂಬರಿ ಕಾಳು, ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು, ತುಂಬಾ ಚೆನ್ನಾಗಾಗುತ್ತೆ. ಒಂದು ಇಂಚಷ್ಟು ಚಕ್ಕೆ, ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಈ ಹದದಲ್ಲಿ ನೈಸಾಗಿ ರುಬ್ಕೊಂಡಿರಬೇಕು. ಹಲಸಿನಕಾಯಿ ಮತ್ತು ರಾಜ್ಮಾ ಕಾಳು ನೋಡಿ ಚೆನ್ನಾಗಿ ಬೆಂದಿದೆ. ಈ ರೀತಿಯಲ್ಲಿ ಬೇಯಿಸ್ಕೊಂಡಿರ್ಬೇಕು. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಹಲಸಿನಕಾಯಿ ಸಾರು ಒಗ್ಗರಣೆ ಮಾಡ್ಕೊಳ್ಳೋಕೆ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡು ಎರಡು ಚಮಚದಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಈ ಹಲಸಿನಕಾಯಿ ಸಾರು ಮಾಡೋದಕ್ಕೆ ತುಪ್ಪ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಮಾಡಬೇಕು, ತುಂಬಾ ಚೆನ್ನಾಗಾಗುತ್ತೆ. ತುಪ್ಪ ಬಿಸಿಯಾಗಿದೆ. ಒಂದು ಚಮಚದಷ್ಟು ಸಾಸಿವೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅನ್ನುವಾಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆಯದೆ ಜಜ್ಜಿ ಇಟ್ಕೊಂಡಿರಬೇಕು. ಚಂದ ಫ್ರೈ ಆಗಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿನ್ನದವರು ಸ್ಕಿಪ್ ಮಾಡ್ಬೋದು. ಕೆಲವರು ಕೇಳ್ತಾರೆ ನನಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕದೆ ರೆಸಿಪಿ ಮಾಡಿ ಮೇಡಮ್ ಅಂತ. ಸೇಮ್ ವಿಧಾನದಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕದಿದ್ರೆ ಆಯಿತು. ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ, ಯಾಕೆ ಅಂತ ಹೇಳಿದ್ರೆ ರುಬ್ಬುವಾಗ ಕೂಡ ನಾವು ಸೇರಿಸ್ಕೊಂಡಿದ್ದೀವಲ್ವಾ, ಹಾಗಾಗಿ. ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ರುಬ್ಬಿದ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಕೊಂಡು ಫಸ್ಟಿಗೆ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಎಲ್ಲವನ್ನು ಹಾಕಿ ಫ್ರೈ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕಡೆ ಸಿಡಿಯುತ್ತೆ, ಹಾಗಾಗಿ ಎಲ್ಲ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲಾದರೂ ಮಾಡ್ಕೊಳ್ಬೋದು. ಅಲ್ಲ, ಹಲಸಿನಕಾಯಿ ಕಟ್ ಮಾಡಿ ಆದ ಮೇಲೆ ಕುಕ್ಕರ್ಗೆ ಹಾಕ್ತಲ್ಲ ನಾನು, ಕುಕ್ಕರ್ ಹಾಕುವ ಮೊದಲೇನೆ ಒಗ್ಗರಣೆ ಮಾಡಿಕೊಂಡು ಕೂಡ ಬೇಯಿಸ್ಕೊಳ್ಬೋದು. ಇವಾಗ ಮಸಾಲೆ ಫ್ರೈ ಆಗಿದ್ದು ಸಾಕು. ಬೇಯಿಸಿ ಇಟ್ಕೊಂಡ ರಾಜ್ಮಾ ಮತ್ತು ಹಲಸಿನಕಾಯಿಯನ್ನು ಸೇರಿಸ್ಕೊಳ್ಳೋಣ.
ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿಯಲ್ಲಿ ಮಸಾಲೆ ರೆಡಿ ಮಾಡಿಕೊಂಡು ಹಲಸಿನಕಾಯಿ ಸಾರು ಮಾಡಬೇಕು. ಮುದ್ದೆ, ಚಪಾತಿ, ಅನ್ನ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನಮ್ಮ ಕೂರ್ಗ್ ಸ್ಟೈಲ್ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅದ್ರ ಜೊತೆ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ. ಒಂದು ಅರ್ಧ ಗ್ಲಾಸಷ್ಟು ಜಾರ್ ತೊಳೆದ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚಂದ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಂತ ಬೇಕಾದರೂ ಇವಾಗ ಸೇರಿಸ್ಕೊಳ್ಳೋಣ. ಹುಳಿ ಬೇಕಿದ್ದಲ್ಲಿ ಲೆಮನ್ ಜ್ಯೂಸ್ ಕೂಡ ಹಾಕೊಳ್ಬೋದು, ಇಲ್ಲ ರುಬ್ಬುವಾಗ ನೀವು ಹುಣಸೆ ಹಣ್ಣು ಕೂಡ ಸೇರಿಸ್ಕೊಳ್ಬೋದು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಸಾಂಬಾರ್ ಪುಡಿಯನ್ನು ಸೇರಿಸ್ಕೊಳ್ಳೋಣ. ತುಂಬಾನೇ ಚೆನ್ನಾಗಾಗುತ್ತೆ. ಚಂದ ಮಿಕ್ಸ್ ಮಾಡಿಕೊಂಡು ಒಂದು ಎಂಟು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ರುಚಿಯಾದ ಹಲಸಿನಕಾಯಿ ಸಾರು ರೆಡಿ ಆಗುತ್ತೆ. ತುಂಬಾನೇ ಅದ್ಭುತವಾಗಿರುತ್ತೆ. ಕಟ್ ಮಾಡೋದಷ್ಟೇ ಕಷ್ಟ ಇರುತ್ತೆ, ರುಚಿ ಮಾತ್ರ ಅಷ್ಟು ಅದ್ಭುತವಾಗಿರುತ್ತೆ. ಕುದಿಯಲು ಬಿಡೋಣ. ಫೈನಲ್ ಆಗಿ ನಮ್ಮ ಹಲಸಿನಕಾಯಿ ಸಾಂಬಾರು ಈ ರೀತಿಯಲ್ಲಿ ರೆಡಿಯಾಗಿದೆ. ಒಮ್ಮೆ ತಪ್ಪದೆ ಟ್ರೈ ಮಾಡಿ. ಇವಾಗ ಹಲಸಿನ ಸೀಸನ್ ಅಲ್ವಾ, ಎಳೆತ್ತಾದರೆ ತುಂಬಾ ಚೆನ್ನಾಗಾಗುತ್ತೆ, ಬಲ್ತ್ರೆ ಅಷ್ಟು ಚೆನ್ನಾಗಾಗಲ್ಲ. ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಮ್ಮ ಕೊಡಗು ಮಲೆನಾಡು ಸೈಡೆಲ್ಲ ಹಲವಾರು ಬಗೆಯ ಖಾದ್ಯಗಳನ್ನು ಮಾಡ್ತಾರೆ. ಹಲಸಿನ ಹಣ್ಣಿನ ಹಪ್ಪಳ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಈ ರೀತಿ ಉಪ್ಪಿನಕಾಯಿ ಆಗಿರ್ಬೋದು, ಸಾರು, ಗೊಜ್ಜು, ಪಲ್ಯ ಎಲ್ಲವನ್ನೂ ಮಾಡ್ತಾರೆ. ಹಣ್ಣಾದ ಮೇಲೇನೂ ತುಂಬ ಬಗೆಯ ಅಡುಗೆಗಳನ್ನು ಮಾಡ್ತಾರೆ. ನಾನು ಕೂಡ ನನ್ನ ಚಾನಲಲ್ಲಿ ಹಲವಾರು ಬಗೆಯ ಅಡುಗೆಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಮ್ಮೆ ಹೋಗಿ ಚೆಕ್ ಮಾಡ್ಬೋದು. ಇವಾಗ ಟೇಸ್ಟ್ ಮಾಡೋಣ.
ಅದ್ಭುತವಾದ ಹಲಸಿನಕಾಯಿ ಸಾರು ಈ ರೀತಿಯಲ್ಲಿ ರೆಡಿಯಾಗಿದೆ. ರಾಜ್ಮಾ ಕಾಳು ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟು ಮಾಡಬೇಕು, ತುಂಬಾ ಅದ್ಭುತವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ಕಾಯ್ತಾ ಇರ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.